ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯ ದೇವರ ಮಕ್ಕಳೇ, ಇಂದು ಸಹ ನಾವು ಉಪ್ಪು ಏಕೆ ಸಪ್ಪಗಾಗುತ್ತೆ, ಉಪ್ಪು ಸಪ್ಪಗಾದರೆ ಇನ್ಯಾತ್ರಿಂದ ರುಚಿ ಬಂದಿತ್ತು, ಇದರಲ್ಲಿ ಏನು ಆತ್ಮಿಕ ಅರ್ಥಗಳಿದೆ, ಯಾಕೆ ಉಪ್ಪು ಸಪ್ಪಗಾಗುತ್ತೆ, ಅದರ ಆತ್ಮಿಕವಾದ ಅರ್ಥ ಏನೆಂಬುದಾಗಿ ನಾವು ಕಲಿಯೋದಕ್ಕೆ ಹೋಗ್ತೀವಿ. ಈ ವಿಷಯ ನಿಮಗೆ ತುಂಬ ಆಶೀರ್ವಾದವಾಗಿರುತ್ತೆ. ಆಮೇನ್. ಸುಲುಕೊಳ್ಳೋದಂದ್ರೆ ಅರ್ಥ ಏನು? ಎಲ್ಲರೂ ಗಮನ ಇಡಿ. ನಾನು ಹೋದ ವರ್ಷ ಅಮೇರಿಕದಲ್ಲಿ ಒಂದು ಕಾಫಿ ಶಾಪ್ಗೆ ನನ್ನ ಒಂದು ಫ್ಯಾಮಿಲಿ ಕರ್ಕೊಂಡು ಹೋಗಿದ್ದೆ. ಈ ಸ್ಟಾರ್ ಬಕ್ಸ್ನಲ್ಲಿ ಕಾಫಿ ಕೊಡ್ತಾರೆ, ಒಳ್ಳೆ ಕಾಫಿ. ಕಾಫಿ ಕುಡಿಬೇಕಾದ್ರೆ ನನ್ನ ಕಣ್ಣು ಆ ದೇಶದಲ್ಲಿ ಎಲ್ಲ ಕಡೆನೂ ಹುಲ್ಲಿರುತ್ತೆ, ಗ್ರಾಸ್. ಈ ಕೆಲವು ಅಪಾರ್ಟ್ಮೆಂಟ್ಗಳು, ಕೆಲವು ವಿಲಾಗಳು ನೋಡ್ರಿ, ಅಲ್ಲೆಲ್ಲ ಗ್ರಾಸೆ, ಮಣ್ಣೇ ಇರಲ್ಲ. ಸೊ ಆ ಥರ ಅಲ್ಲಿ ಗ್ರಾಸ್ ಇರ್ಬೇಕಾದ್ರೆ ಅಲ್ಲಿ ಪಕ್ಕದಲ್ಲೇ ಒಂದು ಮೊಬೈಲು, ಏನಮ್ಮ, ಒಂದು ಸೂಪರ್ ಮೊಬೈಲ್. ನನ್ನ ಕಣ್ಣು ಅದ್ರ ಮೇಲೆ ಹೋಯ್ತು. ನನ್ನ ಕಣ್ಣು ಅದ್ರ ಮೇಲೆ ಹೋದಾಗ ನಾನು ನನ್ನ ಪಕ್ಕದಲ್ಲಿ ನನ್ನ ಜೊತೆ ಒಂದು ಹೆಣ್ಣು ಮಗು ಒಂದು ಗಂಡು ಮಗು ಇದ್ದರು, ಆ ಪಾಸ್ಟ್ರು ಮಕ್ಕಳು. ನಾನು ಕೇಳಿದೆ, what is that? ಇಲ್ಲ, ಅದು ಬಂದು mobile. Yes, yeah, I know that is mobile. Like ಯಾರಿಗೆ ಅದು, ಯಾರಿಗೆ ಅದು ಒಳಪಟ್ಟಿದ್ದು, ಯಾರ್ದು ಅದು, ಯಾಕೆ ಯಾರು ಎತ್ಕೊಂಡಿಲ್ಲ? ಶಾಪು ಅವನು ಕಾಫಿ ಮಾಡ್ತಾವನೆ, ಅವನೇ ಎತ್ಕೊಂಡಿಲ್ಲ. ಅವಾಗ ಅವ್ರು ಏನು ಹೇಳಿದ್ರು ಅಂದರೆ, ನೋಡಪ್ಪ ಮಾರ್ಕ್, ಏನು ಗೊತ್ತಾ ಪಾಸ್ಟರ್ ಮಾರ್ಕ್ ಅವರೇ, ಅಮೇರಿಕ ದೇಶದಲ್ಲಿ ಇದು ಒಂದು ವಾರದಿಂದ ಬಿದ್ದಿರೋ ಮೊಬೈಲು, ಯಾರು ತಗೊಂಡಿಲ್ಲ. ಅದಕ್ಕೆ ನಮ್ಮ ದೇಶ ಅಷ್ಟು ವ್ಯಾಲ್ಯೂ ಇದೆ. ನಮ್ದು ಹಂಗಲ್ಲ, ಚಪ್ಪಲಿನೇ ಇರಲ್ಲ ಇಲ್ಲಿ. ನಮ್ದು ಎಷ್ಟು ಅಯ್ಯೋ ಹೋಗಪ್ಪ, ಎಲ್ಲ ಜಾಗ ಬಿಡಪ್ಪ, ಚರ್ಚಲ್ಲೇ ಚಪ್ಪಲಿಗಳೇ ಇರಲ್ಲ ಇಲ್ಲಿ ಅಲ್ವಾ? ಸುಲುಕೊಳ್ಳೋದ್ರ ಬಗ್ಗೆ ಮಾತಾಡ್ತಾ ಇದ್ದಮ್ಮ. ನಿಜವಾಗ್ಲೂ ನೋಡಿ, ನಾನು ಕೆಲವು ಸಲ ಮೊನ್ನೆ ಪ್ರಾರ್ಥನೆ ಲಾಸ್ಟ್ ದಿನ ಏನ್ ಸಖತ್, ಅಯ್ಯೋ ಚಪ್ಪಲಿ ಬಗ್ಗೆ ನಾನು ಹಾಕೊಂಡೆ, ನೀನು ಯಾರು ಚಪ್ಪಲಿ ಹಾಕೊಂಡಿದ್ಯಪ್ಪ ಯಾರಿಗೆ ಗೊತ್ತು ಅಲ್ವಾ? ಎಷ್ಟು ಜನ ಯಾರ್ಯಾರು ಚಪ್ಪಲಿಗಳು ಹಾಕೊಂಡಿದ್ದಾರೋ ಗೊತ್ತಿಲ್ಲಮ್ಮ ನನಗೆ. ಮೇಲ್ ಮಾತ್ರ ನಗ್ತಾ ಇರ್ತೀನಿ, ಇಲ್ಲಿ ಚಪ್ಪಲಿನೇ ಇರಲ್ಲ, ಇನ್ನು ಮೊಬೈಲ್ ಇರ್ತದೆ ನಮ್ಮ ದೇಶದಲ್ಲಿ. ಯೋಚನೆ ಮಾಡಿ ನೋಡ್ರಿ, ಭಯಂಕರವಾದ ವಿಷಯ ಅಲ್ವಪ್ಪ.
ಯೋಚನೆ ಮಾಡಿ ನೋಡಿ. ಅದು ನನಗೆ ಆಶ್ಚರ್ಯ ಆಯಿತು. ಅವ್ರು ಹೇಳ್ತಾ ಇದ್ರು, ನಮ್ಮ ಅಮೆರಿಕ ದೇಶದಲ್ಲಿ ಆ ಮೊಬೈಲ್ ಒಂದು ವಾರದಿಂದ ಬಿದ್ದಿರೋದು, ಆ ಶಾಪ್ ಓನರು ತಗೊಳ್ಳಲ್ಲ. ಅವನ್ನ ಕೇಳಿದ್ರು, ಯಾರು ತಗೊಳ್ಳಲ್ಲ, ಅವನೇ ಬಂದು ತಗೋಬೇಕಂತೆ. ಅಯ್ಯೋ, ನಾನು ಅನ್ಕೊಂಡು ನಾನಾಗಿ ಹೇಳಲಿಲ್ಲ ಅವ್ರಿಗೆ, ಸದ್ಯ ನಮ್ಮಲ್ಲಿ ಚಪ್ಪಲಿಗಳೇ ಇರಲ್ಲ ಹೋಗಪ್ಪ, ಬಾಟಾನು ಇರಲ್ಲ, ಶೂನು ಇರಲ್ಲ, ಒಂದೋದ್ರೆ ಇನ್ನೊಂದು ಇರಲ್ಲ, ನೀ ತಗೊಳ್ಳಿ, ನಾನೇ ತಗೊಳ್ಳಿ. ಎಲ್ಲ ಹೋಗಿದ್ವಿ ನೆನ್ನೆ ನಾನು ಮೂರ್ತಿ ಅವರು. ಏನು ಮಾಡಿದೆ, ಅವನದೊಂದು ಚಪ್ಪಲಿ ನಾನು ಹಾಕ್ಕೊಂಡೆ, ಇನ್ನೊಂದು ಚಪ್ಪಲಿ ನಂದು ಹುಡುಕ್ತಾವ್ರೆ, ನಾನು ಹಾಕೊಂಡು ಬರ್ತಾ ಇದ್ದೀನಿ. ನಮ್ಮ ಕತೆ ಇದೆ. మేము చూడలే, మేము చూసేలే, అట్లా వేసుకొని పోతా ఉండ, ಸ್ತೋತ್ರ ಸ್ತೋತ್ರ ಅನ್ಕೊಂಡು ಯಾರ್ದು ಹಾಕೊಂಡು ಹೋಗ್ತಾ ಇರೋದು ಅಲ್ವಾ? ಎಷ್ಟು ಜನಮ್ಮ, ನೀ ಗಮನ ಇಡ್ರಿ ಅಮ್ಮ. ನಾನು ನೋಡೋಕ್ಕೆ ಸುಮ್ಮನೆ ಸೀರಿಯಸ್ ಆಗಿ ನೋಡ್ಕೊಂಡು ಹೋಗ್ತಾ ಇರ್ತೀನಿ, ಸ್ತೋತ್ರ ಸ್ತೋತ್ರ. ನಾನು ಕಿವಿ ಈ ಕಡೆ ಆ ಕಡೆ ಇರ್ತದೆ, ಹುಷಾರು. ಯಾಕೆ ಗೊತ್ತಾ, ನೀವು ಮಾತಾಡೋದು ಇನ್ನೊಂದು ಸಭೆಯಲ್ಲಿ ಪ್ರಸಂಗ ಮಾಡ್ಬೋದು ನಾನು. ಸೊ ಹೀಗಾಗಿ ನಾನು ನೋಡ್ತಾ ಇರ್ತೀನಿ ಇಲ್ಲಿ ನೋಡಿ, ಎಷ್ಟು ಆನೆಸ್ಟಿ ಯೋಚನೆ ಮಾಡಿ ನೋಡಿ. ನಮ್ಮ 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 ದೇಶದಲ್ಲಿ ಪ್ರಾಮಾಣಿಕತೆ ಅನ್ನೋದು ಇಲ್ಲವೇ ಇಲ್ಲ ನಮ್ಮ ದೇಶದಲ್ಲಿ. ಸರಿ, ಯಾರು ಹೆಂಗೋ ಗೊತ್ತಿಲ್ಲ, ನಮ್ಮ ಸಭೆಯವರು ಇನ್ಮೇಲೆ ಅಮ್ಮ ಯಾರ್ದಾದ್ರೂ 100 ರೂಪಾಯಿ ನೋಡ್ತೀರಾ, ಚಪ್ಪಲಿ ನೋಡಿ ನೋಡಿ, ಬೇಕಂತಂದ್ರೆ ಲೈಟ್ ಹಾಕಿ ನೋಡ್ರಿ. ಬೇಕಾದ್ರೆ ಮೊಬೈಲ್ನಲ್ಲಿ ಒಂದು ದೊಡ್ಡ ಫ್ಲ್ಯಾಶ್ ಲೈಟ್ ಹಾಕಿ ನೋಡಿ, ನನ್ನ ಚಪ್ಪಲಿನಾ, ನಾದಾ ನೀದಾ ಅನ್ಕೊಂಡು ಮಾತಾಡ್ಕೊಂಡೇ ನೀವು ಏಸ್ಕೊಳನ್ರಿ. ಅಲ್ಲೆಲೂಯಾ. ಇನ್ಮೇಲೆ ಆ ಕಂಪ್ಲೇಂಟ್ ಇಲ್ಲ, ಇಲ್ಲ ಅನೌನ್ಸ್ಮೆಂಟ್ ಬರಲ್ಲ. ಪ್ರಾಮಾಣಿಕತನ ನಷ್ಟವಾದರೂ ಪ್ರಮಾಣ ತಪ್ಪಬಾರ್ದು ಅಲ್ವಮ್ಮ? ನಷ್ಟವಾದರೂ ಪ್ರಮಾಣ ತಪ್ಪಬಾರ್ದು. ಯಾಕೆ ಉಪ್ಪು ಸಪ್ಪಗಾಗುತ್ತೆ ನೋಡ್ರಿ, ಯಾಕಂತಂದರೆ ನಮ್ಮ ಜೀವಮಾನದಲ್ಲಿ ಎಲ್ಲನೂ ಕರಗಿಸ್ಕೊಳ್ತೀವಿ, ಎಲ್ಲಾನು ಎಲ್ಲಾನು ಲೋಕಕ್ಕೂ ಕರಗಿಸ್ಕೊಳ್ತೀವಿ. ಎಷ್ಟೋ ಜನ ಲೋಕದ ಕಾರ್ಯಗಳನ್ನ, ಲೋಕದ ಪಾಪಗಳನ್ನ ಡೈಲ್ಯೂಟ್ ಮಾಡ್ತಾ ಇದ್ದೀವಿ, ಒಳಗಡೆ ನಮ್ಮೊಳಗಡೆ ತಗೊಳ್ತಾ ಇದ್ದೀವಿ. ಅದಕ್ಕೆ ನಾವು ಉಪ್ಪಾಗಿದ್ರು ಸಪ್ಪಾಗಿದ್ದೀವಿ, ಸಪ್ಪಗಾಗಿದ್ದೀವಿ. ಆ ಥರ ಇರಬಾರ್ದಮ್ಮ. ಒಂದು ವೇಳೆ ಆ ಥರ ಜೀವಿತಗಳು, ಎಷ್ಟೋ ಕಾರ್ಯಗಳು ಯೋಚನೆ ಮಾಡಿ, ಎಷ್ಟೋ ವಿಷಯಗಳು ನನ್ನ ನಿನ್ನ ಜೀವಮಾನದಲ್ಲಿ ದೇವರಿಗೆ ವಿರುದ್ಧವಾದಿದೆಯಾ? ದೇವರೇ ಇಲ್ಲ ಬೇಡಪ್ಪ, ನನಗೆ ಬೇಡ, ನಾನು ತೆಗೆದಾಕ್ಬಿಡ್ತೀನಿ ದೇವರೇ, ನನಗೆ ಬಿಡುಗಡೆ ಮಾಡು ಅಂತೇಳಿ ದೇವರು ಖಂಡಿತವಾಗಿ ನನಗೆ ನಿನಗೆ ಬಿಡುಗಡೆ ಮಾಡ್ತಾರೆ. ಯಾಕಂದರೆ ನಾನು ನೀನು ಆತನ ರಕ್ತದಿಂದ ತೊಳೆಯಲ್ಪಟ್ಟಿದ್ದೀವಿ, ನಮ್ಮಲ್ಲಿ ಇಂಥ ಕಾರ್ಯಗಳಿಲ್ಲ. ದೇವ್ರಿಗೆ ಹೇಳ್ಬೇಕು. ಸರಿ, ಈಗ ನಾಲ್ಕನೇದಾಗಿ ಇಂಪ್ಯೂರಿಟೀಸ್. ಏನಿದು ಕಲ್ಮಶಗಳು? ಉಪ್ಪಿಗೆ ಏನಾದರೂ ಖನಿಜಗಳು, ಇತರ ಖನಿಜಗಳು ಅಥವಾ ಸೇರ್ಪಡೆಗಳನ್ನು ಅದು ಹೊಂದಿದ್ರೆ, ಕಲ್ಮಶಗಳು ನೀರಿನಲ್ಲಿ ಕರಗುವಂತಿದ್ರೆ ಅವು ಕರಗಿ ತೊಳೆಯಬಹುದು. ಮತ್ತು ಉಪ್ಪಿನಂತೆ ರುಚಿಸದ ಉಪ್ಪಿನಂಥ ವಸ್ತುವನ್ನು ಅದು ಬಿಟ್ಟುಬಿಟ್ಟು ಓಕೆ, ಅದು ಉಪ್ಪಂಗೆ ಕಾಣ್ತದೆ, ಅದು ಉಪ್ಪಿರು. ಏನು ಇದರ ಆತ್ಮಿಕ ಅರ್ಥ? What is this spiritual meaning? ದಯವಿಟ್ಟು ರೀನಾ ಓದ್ತೀಯಮ್ಮ ವಾಕ್ಯನ? ಹಾಂ, ಓದಮ್ಮ. ಮತ್ತಾಯ 15:18, 19. ಹಾಂ, ಓದ್ರಿ, ಓದಮ್ಮ.
ಆದರೆ ಬಾಯೊಳಗಿಂದ ಹೊರಡುವಂಥವುಗಳು ಮನಸ್ಸಿನೊಳಗಿನಿಂದ ಬರುತ್ತವೆ. ಇವೇ ಮನುಷ್ಯನನ್ನು ಹೊಲೆ ಮಾಡುವವು. ಹೇಗೆಂದರೆ ಮನಸ್ಸಿನೊಳಗಿಂದ ಕೆಟ್ಟ ಆಲೋಚನೆ, ಕೊಲೆ, ಹಾದರ, ಸೂಳೆಗಾರಿಕೆ, ಕಳ್ಳತನ, ಸುಳ್ಳು ಸಾಕ್ಷಿ, ಬೈಗಳು ಹೊರಟು ಬರುತ್ತವೆ. ಮನುಷ್ಯನನ್ನು ಕೆಡಿಸುವಂಥವುಗಳು ಇವೆ. ಆದರೆ ಕೈ ತೊಳಕೊಳ್ಳದೆ ಊಟ ಮಾಡುವುದು ಮನುಷ್ಯನನ್ನು ಕೆಡಿಸುವುದಿಲ್ಲ ಅಂದನು.
ದೇವ ಮಕ್ಕಳೇ, ಯಾಕೆ ಗೊತ್ತಾ ಇವತ್ತು ನಾವೆಲ್ಲ ಉಪ್ಪಾಗಿದ್ದೀವಿ, ಆದರೆ ಯಾಕೆ ಟೇಸ್ಟ್ ಇಲ್ಲ? ಯೋಚನೆ ಮಾಡಿ ನೋಡಿ. Why am I not taste? ದೇವರೇ, ನನ್ನನ್ನು ಫ್ಯಾಮಿಲಿಗೆ ಟೇಸ್ಟಾಗಿ ಉಪಯೋಗಿಸು, ನನ್ನ ಊರಿಗೆ ಟೇಸ್ಟಾಗಿ ಉಪಯೋಗಿಸಪ್ಪ. ದೇವರೇ, ಯಾಕೆ ಟೇಸ್ಟ್ ಆಗಿಲ್ಲ ನಾನು, ನೀನು ಯಾಕೆ ಉಪ್ಪಾಗಿಲ್ಲ? ಅದಕ್ಕೆ ಕಾರಣ ಕೆಟ್ಟ ಆಲೋಚನೆ, ದ್ವೇಷ, ಹಾದರ, ಸೂಳೆಗಾರಿಕೆ, ಕಳ್ಳತನ, ಸುಳ್ಳು ಸಾಕ್ಷಿ, ಬೈಗಳು, ಇದೆಲ್ಲ ನಮ್ಮೊಳಗಡೆಯಿಂದ ಆಚೆ ಬರ್ತಾ ಇದೆ. ಸರಿನಾ? ಇದೆಲ್ಲ ನಮ್ಮೊಳಗಡೆಯಿಂದ ಬರ್ತಾ ಇದೆ. ಆದ್ರಿಂದನೇ ಉಪ್ಪು ಸಪ್ಪಗಾಗುತ್ತೆ. ಅದೇ ಅದರ ಅರ್ಥ. ಸೊ ಯೋಚನೆ ಮಾಡಿ, ಇದೆಲ್ಲ ನನ್ನಲ್ಲಿ ನಿನ್ನಲ್ಲಿ ಇದೆಯಾ? ಪಶ್ಚಾತ್ತಾಪ ಪಡೋಣ, ದೇವ್ರ ಹತ್ರ ಬೇಡೋಣ. ಸ್ವಾಮಿ, ಇದೆಲ್ಲ ನನ್ನಲ್ಲಿ ಇದೆ ದೇವರೇ, ನನ್ನಲ್ಲಿ ಕೆಟ್ಟ ಆಲೋಚನೆ ಇದೆ, ಹಾದರ ಇದೆ, ಸೂಳೆಗಾರಿಕೆ ಇದೆ, ಕಳ್ತನ ಇದೆ, ಸುಳ್ಳು ಸಾಕ್ಷಿ ಇದೆ, ಬೈಗಳಿದೆ, ಇದು ಯಾವುದು ಬೇಡ ದೇವರೇ ನನಗೆ, ನನ್ನಿಂದ ತೆಗೆದಾಕ್ ದೇವರೇ, ನಂಗೆ ಸಹಾಯ ಮಾಡಿ. ಏಸಪ್ಪ ಸಹಾಯ ಮಾಡ್ತಾರೆ, ಪವಿತ್ರಾತ್ಮ ನಮಗೆ ಸಹಾಯ ಮಾಡ್ತಾರೆ. ನಾನು ನಂಬ್ತೀನಿ ಪ್ರಿಯರೇ, ಈ ಒಂದು ಪ್ರಸಂಗದ ಮೂಲಕ ದೇವರು ನಿಮ್ಮೊಂದಿಗೆ ಮಾತನಾಡಿದ್ದಾರೆ. ಮತ್ತೊಮ್ಮೆ ದೇವರು ನಿಮ್ಮನ್ನು ಉಪ್ಪಾಗಿ ಬೆಳೆಸಲಿ, ಮಾರ್ಪಡಿಸಲಿ, ಆ ಉಪ್ಪಾಗಿ ನಿಮ್ಮನ್ನು ಎಲ್ಲ ಜಾಗಗಳಲ್ಲಿ ದೇವರು ಇಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ನೀವಿಲ್ಲದೆ ಆ ಜಾಗದಲ್ಲಿ ಅಭಿವೃದ್ಧಿ ಇರಬಾರ್ದು, ನಿಮ್ಮಿಂದಲೇ ಆ ಜಾಗದಲ್ಲಿ ಅಭಿವೃದ್ಧಿ ಉಂಟಾಗಬೇಕು. ಆ ರೀತಿ ಕರ್ತನು ನಿಮ್ಮನ್ನು ಉಪಯೋಗಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದರೆ, ಹೌದಪ್ಪ, ಎಲ್ಲ ದೇವ ಮಕ್ಕಳಿಗೆ ನೀನು ಹೇಳಿದ್ಯಪ್ಪ, ನೀವು ಭೂಮಿಗೆ ಉಪ್ಪಾಗಿದ್ದೀರಿ ಎಂಬುದಾಗಿ. ಅಪ್ಪ ತಂದೆ ಆದವರೇ, ಯಾರಾದರೂ ಇವತ್ತು ನಾನು ಉಪ್ಪಾಗಿಲ್ವೇ, ನಾನು ಟೇಸ್ಟ್ ಕೊಡ್ತಾ ಇಲ್ವೇ ಎಂಬುದಾಗಿ ಪಶ್ಚಾತ್ತಾಪಪಟ್ಟು ನಿನ್ನ ಬಳಿಗೆ ಬರುವುದಾದರೆ, ನನ್ನ ಬಳಿಗೆ ಬರುವಂಥ ಯಾರನ್ನೂ ನಾನು ತಳ್ಳಿಬಿಡೋದಿಲ್ಲ ಎಂಬುದಾಗಿ ಹೇಳಿದ್ಯಲ್ಲಪ್ಪ. ಅದೇ ರೀತಿ ನಿನ್ನ ಮಕ್ಕಳನ್ನು ನೀನು ನಡೆಸು. ಎಲ್ಲ ವಿಷಯಗಳು ನಿನ್ನ ಮಕ್ಕಳಿಗೆ ಆಶೀರ್ವಾದ ಕೊಡು, ಉಪ್ಪಾಗಿ ಎಲ್ಲರನ್ನು ಮಾರ್ಪಡಿಸು. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೆನಾ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.